ಎಲ್ಲರಿಗೂ Creative Chanelಗೆ ಸ್ವಾಗತ. ಇವತ್ತು ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನಾನು ಇವತ್ತು ಹೆಂಚಿನ ಮೇಲೆ ರೊಟ್ಟಿ ತೊಟ್ಕೊತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾನೊಂದು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಈರುಳ್ಳಿ, ಒಂದು ಸ್ವಲ್ಪ ಕಾಯಿ, ಇದೆಲ್ಲ ಹಚ್ಚಿಟ್ಕೊಂಡಿದ್ದೀನಿ, ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೀವು ಕ್ಯಾರೆಟು, ಸೌತೆಕಾಯಿ ಇದ್ದರೂ ಸಹ ಹಾಕ್ಕೋಬೋದು. ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ಪಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ಈರುಳ್ಳಿ ಎಲ್ಲ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀವಲ್ಲ, ಅದು ಚೆನ್ನಾಗಿ ಇವಾಗಲೇ ಮಿಕ್ಸ್ ಮಾಡಿದ್ರೆ ಎಲ್ಲ ಈರುಳ್ಳಿ ಎಲ್ಲ ಉದುರು ಉದುರು ಆಗುತ್ತೆ. ಅವಾಗ ಚೆನ್ನಾಗಿರುತ್ತೆ ತೊಟ್ಕೊಳಕ್ಕೆ, ತೆಳ್ಳಗೆ ಬರುತ್ತೆ ರೊಟ್ಟಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದು ರೊಟ್ಟಿ ಹಿಟ್ಟು ತೆಳ್ಳಗೆ ಇರಬೇಕು ಸ್ವಲ್ಪ. ಈಗ ಕಲಿಸ್ಕೊಳ್ಳೋಣ. ನೋಡಿ, ನಾನು ಹಿಂಗೆ ತೆಳ್ಳಗೆ ಕಲಸಿಟ್ಕೊಂಡಿದ್ದೀನಿ. ಈಗ ಒಂದು ಕಡೆ ಬಿಸಿಗೆ ಹೆಂಚಿಟ್ಕೊಂಡಿದ್ದೀನಿ. ಈಗ ಹೆಂಚು ಕಾದಿದೆ. ಜಾಸ್ತಿ ಮೀಡಿಯಮಾಗಿ ಕಾಯ್ದಿದ್ರೆ ಸಾಕು. ಜಾಸ್ತಿ ಕಾಯ್ದಿದ್ರೆ ಒಂದು ಸ್ವಲ್ಪ ನೀರು ಚಿಮುಕಿಸಿ ಹೆಂಚಿಗೆ. ಈಗ ಒಂದು ಕೈ ನೀರು ನೀರು ಮಾಡ್ಕೋಬೇಕು ಫಸ್ಟು. ಕೈನ ನೀರು ಮಾಡಿಕೊಂಡು ಹಸಿಟ್ಟು ತಗೊಂಡು ಹಿಂಗೆಲ್ಲ ಒಂದು ಸ್ವಲ್ಪ ಆಡಿಸಿ ಆಡಿಸಿ ನೀರಲ್ಲೇ ಕೈ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಸುತ್ತಲೂ ಆಡಿಸ್ಬೇಕು. ಕೈ ಬಿಸಿ ಆದಾಗೆಲ್ಲ ನೀರು ಹಚ್ಕೊಂಡು ಹಚ್ಕೊಂಡು ಹೆಂಚು ಮೇಲೆ ರೊಟ್ಟಿ ಸವರ್ತಾ ಹೋಗಬೇಕು. ಮೇಲೊಂದು ಸ್ವಲ್ಪ ನೀರು ಇರಲಿ, ಆ ರೀತಿ ನೀರು ಸವರಿ. ಈಗ ಕ್ಲೋಸ್ ಮಾಡಿದ್ದೀನಿ. ಚೆನ್ನಾಗಿ ಬೇಯಬೇಕು ರೊಟ್ಟಿ, ಬೇಯೋಕ್ಕೆ ಟೈಮ್ ತಗೊಳುತ್ತಿದ್ದು. ಬೇಗ ತೆಗಿಯೋಕ್ಕೆ ಹೋದರೆ ಹಂಗೆ ಕಚ್ಕೊಬಿಟ್ಟಿರುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ. ನಿಮಗೆ ತೆಳ್ಳು ಬೇಕು ಅಂದರೆ ತೆಳ್ಳಗೂ ಮಾಡ್ಕೋಬೋದು, ದಪ್ಪ ಬೇಕು ಅಂದರೆ ದಪ್ಪಗೂ ಮಾಡ್ಕೋಬೋದು. ಹೆಂಚು ಬಿಸಿ ಇದ್ದರೆ ತೆಳ್ಳಗೆ ಬರಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ತಣ್ಣೀರು ಚಿಮುಕಿಸ್ಬೇಕು ಹೆಂಚು ಮೇಲೆ. ಚಿಮುಕಿಸ್ಬಿಟ್ಟು ಹಸಿಟ್ಟು ಹಾಕಿ ರೊಟ್ಟಿ ತೊಟ್ಕೋಬೇಕು. ನೋಡಿ, ಈಗ ಇನ್ನೊಂದು ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಕೈ ನೀರು ಮಾಡ್ಕೊತಾ ಇರಬೇಕು, ಸವರ್ತಾ ಇರಬೇಕು. ನೋಡಿ, ಇದೇ ರೀತಿ ನಾನು ಮಾಡಿಟ್ಕೊಂಡಿದ್ದೀನಿ. ಒಂದೆರಡು ರೊಟ್ಟಿ ಮಾಡಿಟ್ಕೊಂಡಿದ್ದೀನಿ. ಯಾವುದೇ ತೊಟ್ಟದು ಒಸೆಯೋದು ಇರಲ್ಲ, ಬೇಗ ಆಗುತ್ತೆ. ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಫಸ್ಟ್ನೇದಕ್ಕೆ ಎಣ್ಣೆ ಏನೂ ಹಾಕಿರಲಿಲ್ಲ, ನೀವು ಬೇಕು ಅಂದರೆ ಎಣ್ಣೆ ಹಾಕ್ಕೋಬೋದು.
ನೋಡಿ, ಬೆಂದಿದೆ. ನಾನು ಒಂದೆರಡು ಮಾಡಿಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ತುಪ್ಪ, ಚಟ್ನಿ ಏನಾದ್ರು ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಏನಿರುತ್ತೋ ಅದರಲ್ಲಿ ತಿನ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.